ನಿನ್ನೆ ಸುಮಾರು ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ರು ಚಿಕ್ಕದೇವಮ್ಮನ ಬೆಟ್ಟಕ್ಕೆ.
ಹ್ಮ್
ಹೋಗಿ ಊರ ಹತ್ರ ಬರಬೇಕಾದ್ರೆ ಊಟಿ ರೋಡ್ನಲ್ಲಿ ಒಂದು 6:30ರಿಂದ 6:45 ಟೈಮ್ನಲ್ಲಿ ಈ ಥರ ಸ್ಕೂಟ್ರಿಂದ ಬರುವಾಗ ಎದುರುಗಡೆಯಿಂದ ಅಂತ ಬಂದಂಥ ಕಾರು ಸ್ಪೀಡ್ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗದೇ ಇವ್ರದ್ದೊಂದು ಸ್ಕೂಟ್ರಿಗೆ ಮತ್ತು ಇವರಿಂದ ಬರ್ತಾ ಇರತಕ್ಕಂಥ ಇನ್ನೊಂದು ಹುಡುಗನ ಸ್ಕೂಟ್ರಿಗೆ, ಎರಡು ಸ್ಕೂಟ್ರಿಗೆ ಹೊಡೆದು ಇವರು ಮೂರು ಜನನೂ ಕೂಡ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ.
ಹ್ಮ್ ಹ್ಮ್
ಮೃತಪಟ್ಟಿರೋರಲ್ಲಿ ಒಬ್ಬರು ನನ್ನ ತಮ್ಮನ ಹೆಂಡತಿ, ಅವ್ರ ಮಗ ಮತ್ತು ಅವ್ರ ಸೊಸೆ.
ಹ್ಮ್
ಇತ್ತೀಚೆಗೆ ಮದುವೆ ಆಗಿದ್ದು, ಇನ್ನೊಂದು 9 ತಿಂಗಳಾಗಿತ್ತು. ಹೀಗಾಗಿ ನಮಗೆ ಒಂದು 7:15 ಅಷ್ಟೊತ್ತಿಗೆ ಫೋನ್ ಬರ್ತು, ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ನಾನು ಮೈಸೂರಿನಲ್ಲಿದ್ದೆ. ಆ ಕರೆಕ್ಟಾಗಿ ಯಾರು ಎತ್ತ ಅಂತ ಕ್ಲಿಯರ್ ಮಾಡಿಕೊಂಡು ಕೊನೆಗಾಲಕ್ಕೆ ಈ ಥರ ಅಂತ ಗೊತ್ತಾಯಿತು. ಆಮೇಲೆ ಎಲ್ಲಿಗೆ ತೊಗೊಂಡು ಬರ್ತಾರೆ ಅಂದಾಗ, ಮೈಸೂರಿಗೆ ಆಂಬುಲೆನ್ಸಲ್ಲಿ ತೊಗೊಂಡು ಬರ್ತಾರೆ ಅಂದಾಗ ನಾವು ಹಾಸ್ಪಿಟ್ಲ್ ಹತ್ರ ಬಂದು ನಿನ್ನೆ ರಾತ್ರಿ ಇಲ್ಲಿ ಹಾಸ್ಪಿಟ್ಲ್ ಹತ್ರ ಇದ್ದು ಅದನ್ನು ನೋಡ್ಕೊಳ್ತೀವಿ.
ಮದುವೆ ಆಗಿ ಎಷ್ಟು ತಿಂಗಳಾಗಿದೆ ಸರ್?
9 ತಿಂಗಳಾಗಿತ್ತು ಅಷ್ಟೇ.
ಮದುವೆ ಆಗಿ ಬರೀ 9 ತಿಂಗಳಿಗೆ ಈ ರೀತಿಯಾದಂಥ ದುರಂತ ಅಂತ್ಯ ಕಂಡಿದ್ದಾರೆ ಅಂತ.
ಅಲ್ಲಿ ಸ್ಪೀಡ್ ತುಂಬ ಇರುತ್ತೆ, ಕಂಟ್ರೋಲ್ ಮಾಡ್ಕೊಳ್ಳಲ್ಲ ಯಾರು ಕೂಡ.
ಹ್ಮ್ ಹ್ಮ್.
ರೋಡ್ ತುಂಬ ವೈಡ್ ಆಗಿರೋದ್ರಿಂದ ಮತ್ತು ಜನಗಳಲ್ಲೂ ಕೂಡ ಅವೇರ್ನೆಸ್ ಇರಲ್ಲ, ತುಂಬ ಸ್ಪೀಡಾಗಿ ಹೋಗ್ತಾರೆ, ಕಂಟ್ರೋಲ್ ಮಾಡೋ.
ಇತ್ತೀಚೆಗೆ ಆ ಒಂದು ರೋಡ್ಗಳಲ್ಲಿ ಜಾಸ್ತಿ ಆಕ್ಸಿಡೆಂಟ್ ಆಗೋದು ಕಂಡು ಬರ್ತಾರೆ.
ಹೌದು, ಸತತ ಅದು ರಿಪೋರ್ಟ್ ಆಗ್ತಾನೆ ಇದೆ. ಆ ಒಂದು ಸ್ಟ್ರೆಚ್ ಎಲ್ಚ್ಕೆರೆ ಬೋರೆ ಹಿರಿಕಾಟಿ ಗೇಟ್ ಮಧ್ಯೆ ತುಂಬಾ ಆಕ್ಸಿಡೆಂಟ್ಸ್ ರಿಪೋರ್ಟ್ ಆಗ್ತಾನೆ ಇದೆ ಸರ್.
ಹ್ಮ್. ಕಾರಣ ಏನಂತ ಸರ್ ಆಕ್ಸಿಡೆಂಟ್ಗಳಿಗೆ?
ಒಂದು ಜನ ಅವೇರ್ನೆಸ್ ಬೇಕು, ಯಾಕಂದರೆ ರೋಡ್ ಆಗಲಾಗಿದೆ, ರೋಡ್ ಚೆನ್ನಾಗಿದೆ ಅಂತೇಳಿ ಮಿತಿಮೀರಿದ ವೇಗಗಳಿಂದ ಈ ಥರ ಜೀವಹಾನಿ ಆಗುತ್ತೆ.
ಹಲೋ, ಈ ಕಡೆ ಬರೋಣ. ಹ್ಮ್.
ಎಲ್ಲರೂ ಕೂಡ ನಿಯಮಗಳನ್ನ ಪಾಲನೆ ಮಾಡಿದ್ರೆ ಈ ಥರದ ಜೀವಹಾನಿಯನ್ನು ತಪ್ಪಿಸ್ಬೋದು.
ಇವರು ಒಂದೇ ಗಾಡೀಲಿ 3 ಜನ ಟ್ರಾವೆಲ್ ಮಾಡ್ತಾರ ಸರ್?
ಅದು ಗೊತ್ತಾಗಿಲ್ಲ. ಅದು ಒಟ್ಟಾರೆ ಅವರು ಬರ್ತಾಯಿದ್ರು ಅಂತ ಗೊತ್ತಾಗಿದೆ.
ಹ್ಮ್
ಒಂದೇ ಗಾಡೀಲಿದ್ದರು ಅಥವಾ ಯಾಕೆ ನಿಂತ್ಕೊಂಡಿದ್ರು ಏನಂತ ಅಲ್ಲಿ ಗೊತ್ತಾಗಿಲ್ಲ ಸರ್.
ಹ್ಮ್. ತಮ್ಮ ಹೆಸರು?
ನನ್ನ ಹೆಸರು ಗುರುಸಿದ್ದೆ ಅಂತೇಳಿ.
ಏನಾಗಬೇಕು?
ನಾನು ಅವ್ರ ದೊಡ್ಡಪ್ಪ, ಅವ್ರ ತಂದೆ ಇಲ್ಲ, ನಾನೇ ನೋಡ್ಕೊತಿದ್ದೆ ಅವ್ರದ್ದು.
ಅಲ್ಲ ಸರ್, ಈಗ ಮದುವೆಯಾಗಿ ಸಾಕಷ್ಟು ಕನಸುಗಳನ್ನ ಕೂಡ ಕಟ್ಕೊಂಡಿರ್ತಾರೆ. ಈ ರೀತಿಯಾದಂಥ ದುರಂತ ಅಂತ್ಯ ಕಂಡಾಗ ನಿಜಕ್ಕೂ ಕೂಡ ಎಲ್ಲ ಒಂದ್ ಕಡೆ ಬೇಜಾರು ಅಂತ
ಹೌದು, ಕುಟುಂಬಕ್ಕೆ ಅವನೇ ಮುಖ್ಯಸ್ಥನಾಗಿದ್ದ.
ಸಾಕಷ್ಟು ಕನಸುಗಳನ್ನ ಕೂಡ ಕಂಡಿದ್ರು. 9 ತಿಂಗಳಷ್ಟೇ ಆಗಿರೋದು ಮದುವೆಯಾಗಿ.
ಹೌದು ಹೌದು.
ಏನ್ ಕೆಲಸ ಮಾಡ್ತಾರೆ ಸರ್ ಹುಡುಗ?
ಅವನು ಡೈಲಿ ವೇಜಸಲ್ಲಿ ಕೇಬಿಲ್ ಮಾಡ್ತಾ ಇದ್ದ, ನಂತರ ಬೇರೆ ಕಡೆ ಮಾಡ್ತಾ ಇದ್ದ.
ಈ ಸಾವಿಗೆ ಇವಾಗ ಈ ರೀತಿಯಾದಂಥ ಅವೈಜ್ಞಾನಿಕವಾಗಿ ಅಂದ್ರೆ ಆ ರೋಡಲ್ಲಿ ಕೆಲವೊಂದು ಸೂಚಕ ಫಲಕಗಳಿಲ್ಲದೆ ಇರೋದು ಕೂಡ ಆಕ್ಸಿಡೆಂಟ್ಗೆ ಕಾರಣ ಅಂತ ಹೇಳಿ ಸಾಕು.
ರೋಡ್ ಕೆಲಸ ನಡೀತಾ ಇದೆ, ವೈಡ್ನಿಂಗ್ ರೋಡ್ ಇದೆ.
ಹ್ಮ್
ಸೊ ಅದು ಸರಿಯಾದ ರೀತಿಯಲ್ಲಿ ಈ ಥರದ ಆಕ್ಸಿಡೆಂಟ್ ಮುಂದಾದರೂ ಕೂಡ ಆಗದಿದ್ದ ರೀತಿ ನಿಯಮಗಳನ್ನು ಹಾಕ್ಕೊಳ್ಬೇಕು, ಕ್ರಮಗಳನ್ನ ಕೈಗೊಳ್ಳಬೇಕು. ಇಲ್ಲಾಂತಂದರೆ ಅದು ಕರ್ವ್ಸ್ ಇದೆ ರೋಡು, ರೋಡ್ ವೈಡ್ ಇದೆ ಮತ್ತು ಕರ್ವ್ ಇರೋದ್ರಿಂದ ತುಂಬ ಸ್ಪೀಡಾಗಿ ಹೋದ್ರೆ ಅಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗೋದೇ ಇಲ್ಲ.
ಹ್ಮ್.
ಇಲ್ಲ ಸ್ಕಿಡ್ ಆಗುತ್ತೆ, ಇಲ್ಲಾಂದರೆ ಪಕ್ಕದಲ್ಲಿ ಬರೋರಿಗೆ ಗುದ್ತಾರೆ.
ಜೊತೆ.
ಈ ಥರದ್ದೇ ಆಗ್ತಕ್ಕಂಥದ್ದು ಜೀವಹಾನಿಗೆ.
Okay, thank you. ರೆಡಿನಾ ಅಣ್ಣ?
ಅವರಾದರೂ ತೀರ್ಕೊಂಡಿದ್ದಾರೆ, ಅವರ ಒಂದು ಜೀವನ ನಿಷ್ಫಲ ಆಗಬಾರ್ದು ಅಂತೇಳಿ ಬೇರೆ ಯಾರಿಗಾದರೂ ಕೂಡ ಅದು ಒಂದು ಅನುಕೂಲ ಆಗಲಿ ಅಂತೇಳಿ ಅವ್ರ ಮೂರು ಜನದ ಕಣ್ಣುಗಳನ್ನ ಡೊನೇಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಬೇರೆಯವ್ರ ಬದುಕಿಗೆ ಆಸರೆ ಆಗಲಿ.
ಡೊನೇಷನ್ ಪ್ರೊಸೀಜರ್ ಎಲ್ಲ ಮುಗ್ದಿದೆಯಾ ಸರ್ ಈಗ?
ಮುಗಿದಿದೆ, ಮುಗಿದಿದೆ. ಈಗ ತಾನೇ ಎಲ್ಲ ಮುಗಿಸಿದ್ದೀವಿ, ಕೊಟ್ಟಿದ್ದು ಕಾರ್ನ ಎಲ್ಲ ತಗೊಂಡು.
ಓಕೆ ಓಕೆ ಸರ್, ಅದು ಎಷ್ಟು ಜನಕ್ಕೆ ಆಧಾರ ಆಗ್ಬೋದು ಅಂತ ಮೂರು ಜನದ ಕಣ್ಣಂದ್ರೆ ಸ್ವಲ್ಪ ಇಲ್ಲ, 12 ಜನಕ್ಕೆ ಸರ್, ಕೊಡ್ತಾರೆ.
ಒಂದು ಆರು ಜನಕ್ಕೆ, ಆರು ಜನ, 12 ಜನಕ್ಕೂ ಆಸರೆ ಆಗ್ಬೋದು ಅಂತ.